ಗೌರವಾಧ್ಯಕ್ಷರು, ಬೆಂಗಳೂರಿನ ಹೈಕೋರ್ಟಿನ ನ್ಯಾಯವಾದಿಗಳಾದ ಸನ್ಮಾನ್ಯ ಸುಧಾಕರ್ ಪೈ ಅವರೇ, ಸಮಿತಿಯ ಅಧ್ಯಕ್ಷರಾದ ಶ್ರೀಯುತ ದಿವಾಣ ಗೋವಿಂದ ಭಟ್ರೆ, ದಿವಾಕರ್ ರೈಯವರ ಅಭಿನಂದನೆಯನ್ನು ಮಾಡಿದ ಆತ್ಮೀಯರಾದ ಜಬ್ಬರ್ ಸಮೂಹ ಅವರೇ, ದಿವಾಕರ್ ರೈಯವರ ಅಭಿಮಾನಿಗಳು ನಮ್ಮ ಆತ್ಮೀಯರಾದ ಮಾವೆ ದಿನಕರ್ ಭಟ್ ಅವರೇ, ಇವತ್ತಿನ ಸಮಾರಂಭದಲ್ಲಿ ಅಭಿಮಾನಿಗಳಿಂದ ಅಭಿನಂದನೆಯನ್ನು ಸನ್ಮಾನವನ್ನು ಸ್ವೀಕರಿಸಿದಂಥ ಶ್ರೀ ದಿವಾಕರ್ ರೈಯವರೇ, ಶ್ರೀಮತಿ ದಿವಾಕರ್ ರೈಯವರೇ ಮತ್ತು ಇಲ್ಲಿ ಸೇರಿರುವ ದಿವಾಕರ್ ರೈಯವರ ಎಲ್ಲ ಅಭಿಮಾನಿ ಅಭಿಮಾನಿಗಳೇ, ಯಕ್ಷಗಾನದ ಅಭಿಮಾನಿಗಳೇ, ಎಲ್ಲ ಯಕ್ಷಗಾನ ಕಲಾವಿದರೇ ಮತ್ತು ಆತ್ಮೀಯ ಬಂಧುಗಳೇ, ನಮ್ಮ ಹುಡುಗನೊಬ್ಬನಿಗೆ ಈ ರೀತಿಯ ಅದ್ಧೂರಿಯ ಒಂದು ಅಭಿನಂದನಾ ಕಾರ್ಯಕ್ರಮ ನಡೆಯುವುದು ತುಂಬ ಸಂತೋಷ ಆಗಿದೆ, ಮನಸ್ಸು ತುಂಬಿ ಬಂದಿದೆ. ಸುಮಾರು ಮೂವತ್ತ್ಮೂರು ವರ್ಷಗಳ ಯಕ್ಷಗಾನ ಕಲಾ ಪಯಣವನ್ನು ಮಾಡಿದಂಥ ಒಬ್ಬ ಕಲಾವಿದನನ್ನು ನಾನು ನಮ್ಮ ಹುಡುಗ ಅಂತ ಯಾಕೆ ಹೇಳಿದೆ ಅಂತ ಬಹುಶಃ ಅವರ ಮಾತು ಮತ್ತು ಜಬ್ಬರ್ ಸಮ ಅವರ ಮಾತು ಕೇಳಿದವರು ಯಾರೂ ಪ್ರಶ್ನಿಸಲಿಕ್ಕಿಲ್ಲ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ಸಂಪಾಜೆ ದಿವಾಕರ್ ರೈಯವರು ತೆಂಕುತಿಟ್ಟು ಯಕ್ಷಗಾನದ ಒಬ್ಬ ಅಗ್ರಮಾನ್ಯ ಪುಂಡು ವೇಷಧಾರಿ, ಅದರಲ್ಲಿ ಎರಡು ಮಾತೇ ಇಲ್ಲ, ಪ್ರತಿಯೊಬ್ಬರೂ ಒಪ್ಪುವಂಥ ಒಂದು ವಿಷಯ. ಅವರು ಈ ರೀತಿ ಒಬ್ಬ ಪ್ರಸಿದ್ಧ ಪುಂಡು ವೇಷಧಾರಿಯಾಗಿ ರೂಪುಗೊಳ್ಳಲಿಕ್ಕೆ ಹಲವರ ಕೊಡುಗೆ ಇದೆ. ಅದರಲ್ಲಿಯೂ ಧರ್ಮಸ್ಥಳ ಮೇಳದಲ್ಲಿ ಅವರಿಗೆ ಧರ್ಮಸ್ಥಳ ಕೇಂದ್ರದಲ್ಲಿ ಸಿಕ್ಕಿದಂಥ ಶಿಕ್ಷಣ ಮತ್ತು ಧರ್ಮಸ್ಥಳ ಮೇಳದಲ್ಲಿ ಆರಂಭದ ದಿನಗಳಲ್ಲಿ ಸಿಕ್ಕಿದಂಥ ಒಡನಾಟ ಮತ್ತು ಮಾರ್ಗದರ್ಶನ, ನಂತರದ ದಿನಗಳಲ್ಲಿ ದಿವಾಕರ್ ರೈಯವರ ವೇಷವನ್ನು ವಿಜೃಂಭಿಸಿದ್ದು ಅಂತ ಹೇಳಿದರೆ ಭಾಗವತ ಪದ್ಯಾಣ ಗಣಪತಿ ಭಟ್ರು ಮತ್ತು ಪದ್ಯಾಣ ಶಂಕರನಾರಾಯಣ ಭಟ್ರು. ದಿವಾಕರ್ ರೈಯವರ ಸಾಕ್ಷ್ಯಚಿತ್ರದಲ್ಲಿ ಅವರೇ ಈ ಮಾತನ್ನು ಹೇಳಿದ್ದಾರೆ. ಬಹುಶಃ ಪದ್ಯಾಣ ಭಾಗವತರ ಹಾಡುಗಾರಿಕೆಯಲ್ಲಿ ದಿವಾಕರ್ ರೈಯವರು ಮಾಡದ ವೇಷ ಇಲ್ಲ ಮತ್ತು ಅಲ್ಲಿ ಅವರು ವಿಜೃಂಭಿಸದಂಥ ಪಾತ್ರಗಳೇ ಇಲ್ಲ ಅಂತ ನಾವು ಹೇಳ್ಬೋದು. ಅಭಿಮನ್ಯು ಇರ್ಬೋದು, ಅಶ್ವತ್ಥಾಮ ಅಂದರೆ ರಕ್ತರಾತ್ರಿ ಅಶ್ವತ್ಥಾಮ, ಇದೆಲ್ಲ ಅವರ ಪ್ರಸಿದ್ಧ ಪಾತ್ರಗಳು, ಪದ್ಯಾಣದ ಭಾಗವತಿಕೆಯಲ್ಲಿ ವಿಜೃಂಭಿಸಿದಂಥ ಪಾತ್ರಗಳು. ಸಾಮಾನ್ಯವಾಗಿ ಪುಂಡು ವೇಷಧಾರಿಗಳು ವೀರರಸ ಮತ್ತು ಶೃಂಗಾರ ರಸದಲ್ಲಿ ಪಾತ್ರವನ್ನು ನಿರ್ವಹಿಸಲಿಕ್ಕೆ ಹೆಚ್ಚು ಇಷ್ಟಪಡ್ತಾರೆ. ದಿವಾಕರ್ ರೈಯವರು ಕೂಡ ಅದಕ್ಕೆ ಹೊರತಲ್ಲ. ಯಾಕೆಂದರೆ ನನ್ನ ಮೇಲೆ ಒಂದು ಅಪವಾದವೂ ಇತ್ತು. ಯಾಕೆಂದರೆ ದಿವಾಕರ್ ರೈಯವರಿಗೆ ಬೇಕಾದ ಹಾಗೆ ಪ್ರಸಂಗವನ್ನು ಸೆಟ್ ಮಾಡುತ್ತಾರೆ ಇವರ ಮೇಳದಲ್ಲಿ ಅಂತ. ಅವರ ಪಾತ್ರಗಳು ಎಲ್ಲವೂ ವಿಜೃಂಭಿಸಿದೆ. ಕಳೆದ ವರ್ಷದ ಪ್ರಸಂಗ ಸಾಕೇತ ಸಾಮ್ರಾಜ್ಞಿ, ಅದರಲ್ಲಿ ಕರುಣಾರಸ ಪ್ರಧಾನವಾದಂಥ ಒಂದು ವೇಷ ಅವರಿಂದ ಮಾಡಿಸಬೇಕು ಅಂತ ನಾನು ತೀರ್ಮಾನ ಮಾಡಿ ಅವರಲ್ಲಿ ಹೇಳಿದೆ, ಭರತನ ಪಾತ್ರ ನಿಮಗೆ ಅಂತ. ಅದನ್ನು ತಪ್ಪಿಸಲಿಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನ ಪಟ್ಟರು, ನಾನು ಮಾತ್ರ ಒಪ್ಪಲಿಲ್ಲ. ಯಾಕೆಂದರೆ ಅವರಿಗೆ ಆ ಪಾತ್ರವನ್ನು ಮಾಡೋದು ಅಷ್ಟು ಇಷ್ಟ ಇರಲಿಲ್ಲ. ಒಂದು ಎರಡು ಮೂರು ಕಾರಣಗಳಿದೆ. ಒಂದು, ದಿವಾಕರ್ ರೈಯವರ ಪಾತ್ರ ವಿಜೃಂಭಿಸುವುದು, ಅದರಲ್ಲಿ ಇಪ್ಪತ್ತು ಮಾರ್ಕ್ ಅವರ ಪ್ರವೇಶದಲ್ಲಿ ಅವರ ವೇಷಕ್ಕೆ ಬಂದಾಗ್ತದೆ. ಅಂದರೆ ಆ ಒಂದು ಕೋಲ್ಮಿಂಚಿನಂತೆ ರಂಗವನ್ನು ಪ್ರವೇಶಿಸುವುದರಲ್ಲಿ ಪ್ರೇಕ್ಷಕರನ್ನು ಅರ್ಧ ತನ್ನ ಸ್ವಾಧೀನಕ್ಕೆ ತೆಗೆದುಕೊಂಡಾಗ್ತದೆ ಅವರು. ಆ ಪ್ರಸಂಗದಲ್ಲಿ ಭರತನಿಗೆ ಪ್ರವೇಶ ಇಲ್ಲ, ಅದು ಒಂದು ಕಾರಣ. ಅವರು ನನಗೆ ಕೊಟ್ಟ ಕಾರಣ, ಅದು ಪ್ರಸಂಗ ಮುಗಿಯುವ ಹೊತ್ತಿಗೆ ಆಗ್ತದೆ, ಚೆಂಡೆ ಪೆಟ್ಟಿಲ್ಲ, ಮತ್ತು ಜನ ಎಲ್ಲ ಹೋಗ್ತಾರೆ, ನಾನು ಆ ಪಾತ್ರ ನನಗಷ್ಟು ಸರಿ ಹೋಗುವುದಿಲ್ಲ ಅಂತ ಹೇಳಿದರು. ಆದರೆ ಎಲ್ಲ ನೀವೇ ಮಾಡಬೇಕು ಅಂತ ಹೇಳಿದೆ. ಅವರು ಮಾಡಿದ್ದಾರೆ, ಹೇಗಾಗಿದೆ ಅಂತ ಹೇಳೋದಕ್ಕೆ ಪ್ರತಿಯೊಬ್ಬ ಕಲಾವಿದ ಕಲಾ ಅಭಿಮಾನಿಗಳು ಅದನ್ನು ಒಪ್ಪಿದ್ದಾರೆ, ಮೆಚ್ಚಿದ್ದಾರೆ. ನಂತರ ದಿನಗಳಲ್ಲಿ ಅವರಿಗೂ ತಾನೂ ಕರುಣಾರಸದ ಒಂದು ಪಾತ್ರವನ್ನು ಮಾಡುವಂಥ ಕಲಾವಿದ ಅಂತ ಹೇಳುವಂಥ ಧೈರ್ಯ ಕೂಡ ಬಂದಿದೆ. ಹೀಗಿದ್ದ ಒಬ್ಬ ಅಪ್ರತಿಮ ಕಲಾವಿದ ಅವರು. ಅವರಿಗೆ ಸ್ವಲ್ಪ ಅವರನ್ನು ಹುರಿದುಂಬಿಸಬೇಕು. ಅಂದರೆ ವೀರರಸ ಮತ್ತು ಶೃಂಗಾರ ರಸದ ಪಾತ್ರಗಳನ್ನು ನಿರಾಯಾಸವಾಗಿ ಮಾಡುವಂಥ ಒಂದು ಧೈರ್ಯವೂ ಇದೆ, ಆ ಚಾಕಚಕ್ಯತೆಯೂ ಅವರಿಗಿದೆ. ಕರುಣಾರಸದ ಪಾತ್ರವನ್ನು ನೀವು ಮಾಡಲಿಕ್ಕೆ ಸಮರ್ಥರು ಅಂತ ನಾವು ಹೇಳಿದ ಮೇಲೆ, ಅಂದರೆ ಹನುಮಂತನಿಗೆ ಹನುಮಂತನ ಶಕ್ತಿಯನ್ನು ಬೇರೆಯವರು ಹೇಳಿದ ಮೇಲೆ ಗೊತ್ತಾಗೋದು. ಲಂಕೆಯನ್ನು ನೀನು ಉಲ್ಲಂಘಿಸು ದಾಟಬಲ್ಲೆ ಅಂತ ಹೇಳಿದ ಮೇಲೆ, ಹುರಿದುಂಬಿಸಿದ ಮೇಲೆ ಶಕ್ತಿ ಗೊತ್ತಾದ ಹಾಗೆ ಅವರಿಗೆ ಆ ಪಾತ್ರ ಇಷ್ಟವೂ ಆಗಿದೆ. ಜನವು ಅಂದರೆ ಕಲಾಭಿಮಾನಿಗಳು ಕೂಡ ಆ ಪಾತ್ರವನ್ನು ಇಷ್ಟಪಟ್ಟಿದ್ದಾರೆ. ಇಂಥ ಒಬ್ಬ ಅಪ್ರತಿಮ ಕಲಾವಿದ ಅವರು. ಅವರಿಂದ ಹೊಸ ಹೊಸ ಪಾತ್ರಗಳನ್ನು ಮಾಡಿಸುವುದು ಅಂತ ಹೇಳಿದರೆ ಅದು ನಮಗೆ ಕೂಡ ಒಂದು ಚಾಲೆಂಜ್ ಅಂತ ನಾನು ಭಾವಿಸಿದ್ದೇನೆ.
ಹಾಗೆಂತ ನಾವು ವೇದಿಕೆಯಲ್ಲಿ ಅಂದರೆ ಅವರ ಸಾಧನೆ ಬಗ್ಗೆ ಆಗಲಿ ಅವರ ಪ್ರತಿಭೆಯ ಬಗ್ಗೆ ಆಗಲಿ ಎರಡು ಮಾತಿಲ್ಲ. ಚುರುಕು ನಾಟ್ಯ, ಉತ್ತಮವಾದಂಥ ಸಂವಾದವನ್ನು ನಡೆಸುವಂಥ, ಸಂಭಾಷಣೆಯನ್ನು ನಡೆಸುವಂಥ ಒಂದು ಗುಣ ಅವರಿಗಿದೆ. ಆಗ ವಾಸುದೇವರಂಗ ಭಟ್ರು ಒಂದು ಮಾತು ಹೇಳಿದರು, ಎಂಥ ಮಾತುಗಾರರಿಗೆ ಕೂಡ ಆಶ್ಚರ್ಯವನ್ನು ತರುವಂಥ ಪ್ರತ್ಯುನ್ಮತ್ ಪ್ರತ್ಯುನ್ಮತ್ತ ಮತಿಯುಳ್ಳಂಥ ಒಬ್ಬ ಕಲಾವಿದ. ಅವರಿಗೆ ತಕ್ಷಣ ಒಂದು ವಿಷಯ ಹೊಳೆಸ್ತದೆ, ಅವರು ಆ ವಿಷಯದಿಂದ ಸಂಭಾಷಣೆಯನ್ನು ಬೆಳೆಸಿಕೊಂಡು ಹೋಗ್ತಾರೆ. ಇಂಥ ಒಂದು ಗುಣ ಅವರಿಗಿದೆ. ಈ ಎಲ್ಲ ಗುಣಗಳನ್ನು ಹೊಂದಿದಂಥ ಅವರಿಗೆ ಈ ಒಂದು ಕಲಾಭಿಮಾನಿಗಳು ಇಷ್ಟೊಂದು ಅದ್ಧೂರಿಯ ಅಭಿನಂದನೆಯನ್ನು ಸಲ್ಲಿಸುವುದು ನಿಜಕ್ಕೂ ಸಂತೋಷದ ವಿಷಯ. ಸಾಮಾನ್ಯವಾಗಿ ನಾವು ವೇದಿಕೆಯಲ್ಲಿ ಯಾರು ಸನ್ಮಾನಿತರಿದ್ದಾರೋ ಅಥವಾ ವೇದಿಕೆಯಲ್ಲಿ ಕುಳಿತವರ ಬಗ್ಗೆ ಗುಣಗಾನ ಮಾಡುವುದು ಸ್ವಾಭಾವಿಕ, ಅದು ಅವರಲ್ಲಿ ಆ ಅರ್ಹತೆ ಕೂಡ ಇರ್ತದೆ. ಆದರೆ ಇತ್ತೀಚಿನ ಕೆಲವು ದಿನಗಳಲ್ಲಿ ಯಾ ವೇದಿಕೆಯಲ್ಲಿ ನಾವು ಒಬ್ಬನನ್ನು ಹೊಗಳುವ ಭರದಲ್ಲಿ ಅವನಿಗೆ ಇನ್ನಷ್ಟು ಖುಷಿಯಾಗಲಿ ಅಂತ ಹೇಳುವ ಉದ್ದೇಶದಿಂದ ಅಥವಾ ಇನ್ಯಾವುದೋ ಭಾವನೆಯಿಂದ ಇನ್ನೊಬ್ಬರನ್ನು ತೆಗಳುವಂಥ ಹವ್ಯಾಸವನ್ನು ಕೆಲವರು ಬೆಳೆಸಿಕೊಂಡಿದ್ದಾರೆ. ಇದು ಅಷ್ಟು ಒಳ್ಳೆಯ ಸಂಸ್ಕೃತಿ ಅಲ್ಲ ಅಂತ ನನ್ನ ಭಾವನೆ. ಅದು ಅವರವರಿಗೆ ಬಿಟ್ಟ, ಅವರವರ ಸಂಸ್ಕಾರಕ್ಕೆ ಬಿಟ್ಟಂಥ ವಿಷಯ. ಆದರೆ ಇಲ್ಲಿ ನಾನು ಉಲ್ಲೇಖಿಸಲೇಬೇಕಾದಂಥ ಒಬ್ಬ ವ್ಯಕ್ತಿ ಚಂದ್ರಶೇಖರ ಧರ್ಮಸ್ಥಳ. ದಿವಾಕರ್ ರೈ ಅವರಿಗೆ ಸರಿಸಮಾನವಾದಂಥ ಸಾಮರ್ಥ್ಯವು ಅಷ್ಟೇ ಪ್ರತಿಭೆಯುಳ್ಳಂಥ ಒಬ್ಬ ಅಪ್ರತಿಮ ಪುಂಡುವೇಷಧಾರಿ. ಇವರಿಬ್ಬರ ಜೊತೆ ವೇಷವನ್ನು ನೋಡೋದು ಅಂತ ಹೇಳಿದರೆ ಅದು ಕಲಾಭಿಮಾನಿಗಳಿಗೆ ಒಂದು ಸೌಭಾಗ್ಯವೇ ಸರಿ. ಎಡನೀರು ಮೇಳದಲ್ಲಿ ಇಬ್ಬರು ಜೊತೆಯಾಗಿ ಎರಡು ವರ್ಷಗಳ ಕಾಲ ತಿರುಗಾಟವನ್ನು ಮಾಡಿದ್ದಾರೆ. ಆ ಸಮಯದಲ್ಲಿ ಅವರು ನಿರ್ವಹಿಸ್ತಾ ಇದ್ದಂಥ ಕುಶಲವ ಪಾತ್ರ ಇರ್ಬೋದು, ಚಂಡಮುಂಡರ ಪಾತ್ರ ಇರ್ಬೋದು, ಈ ಪಾತ್ರಗಳನ್ನು ಈಗ ಇತ್ತೀಚಿನ ದಿನಗಳಲ್ಲಿ ಬೇರೆ ಎಲ್ಲಿಯೂ ನಾವು ಕಾಣಲಿಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಮೊದಲು ಶ್ರೀಧರ್ ಭಂಡಾರಿ ಅವರು ಮತ್ತು ಉಬರಡ್ಕ ಉಮೇಶ್ ಶೆಟ್ಟರು ಜೊತೆ ವೇಷವಾಗಿ ಚಂಡಮುಂಡರು ಕುಶಲವರು ಮಾಡುವುದನ್ನು ನಾನು ನೋಡಿದ್ದೇನೆ. ಅದಕ್ಕೆ ಅವರಿಗೆ ಸರಿಸಮಾನವಾಗಿ ಈ ಇಬ್ಬರು ಕಲಾವಿದರು ತಮ್ಮ ಪ್ರದರ್ಶನವನ್ನು ನೀಡುವುದನ್ನು ನಾನು ಕಂಡಿದ್ದೇನೆ. ಬಹುಶಃ ಇಲ್ಲಿ ಸೇರಿರುವ ಎಲ್ಲ ಕಲಾಭಿಮಾನಿಗಳು ಅದನ್ನು ಆಸ್ವಾದಿಸಿರ್ತೀರಿ ಅಂತ ನಾನು ಭಾವಿಸ್ತೇನೆ. ಸಂಪಾಜೆಯಲ್ಲಂತೂ ಒಂದು ಯಕ್ಷೋತ್ಸವದಲ್ಲಿ ಅವರಿಬ್ಬರ ಜೊತೆ ವೇಷ ಒಂದು ರೆಕಾರ್ಡ್ ಅಂತ ಹೇಳಿದರೆ ಬಹುಶಃ ಅದು ವರ್ಲ್ಡ್ ರೆಕಾರ್ಡ್ ಆಗಿಯೂ ಉಳಿಯುವಂಥ ಒಂದು ಪ್ರದರ್ಶನವನ್ನು ಇಬ್ಬರು ನೀಡಿದ್ದಾರೆ. ಆ ವರ್ಷದಲ್ಲಿ ಆ ಪ್ರಸಂಗ ವಂಶವಾಹಿನಿ ಪ್ರಸಂಗದಲ್ಲಿ ಸುದರ್ಶನ ಮತ್ತು ಶತ್ರಜಿತು ಈ ಎರಡು ಪಾತ್ರವನ್ನು ಇಬ್ಬರು ನಿರ್ವಹಿಸಿದ್ದಾರೆ. ಇಬ್ಬರು ಕಾಂಪಿಟೇಷನ್ನಲ್ಲಿ ಕುಣಿದು ನಿಲ್ಲಿಸಲಿಕ್ಕೆ ತಯಾರಿರಲಿಲ್ಲ ಇಬ್ಬರು. ಚೆಂಡೆವಾದಕರಿಗೂ ಸಾಕು ಸಾಕಾಗುವಷ್ಟು ಕೆಲಸವನ್ನು ಕೊಟ್ಟು ಇಬ್ಬರು ಒಂದು ರೆಕಾರ್ಡನ್ನು ನಿರ್ಮಾಣ ಮಾಡಿದಂಥ ಇಬ್ಬರು ಶ್ರೇಷ್ಠ ಕಲಾವಿದರು. ಹಾಗಾಗಿ ಇಂಥ ಇಬ್ಬರು ಕಲಾವಿದರು ಕೂಡ ಜೊತೆಯಾಗಿ ಮುಂದೆಯೂ ಒಂದು ಪ್ರದರ್ಶನವನ್ನು ಅವರಿಬ್ಬರ ಜೊತೆ ಮಾಡಿ ಮಾಡಿಸಬೇಕು ಅಂತ ಹೇಳುವಂಥ ಒಂದು ಇಚ್ಛೆ ನನಗಿದೆ. ಬಹುಶಃ ಮುಂದಿನ ಯಕ್ಷೋತ್ಸವಕ್ಕೆ ಅದನ್ನು ಮಾಡಿಸಬೇಕು ಅಂತ ನಾನು ಯೋಚಿಸ್ತಾ ಇದ್ದೇನೆ. ಈ ಇವತ್ತಿನ ಈ ಸನ್ಮಾನದಿಂದ ದಿವಾಕರ್ ರೈಯವರ ಹೊಣೆಗಾರಿಕೆ ಸ್ವಲ್ಪ ಜಾಸ್ತಿ ಆಗಿದೆ. ಯಾಕೆಂದರೆ ಇನ್ನು ಮುಂದೆ ಅವರ ಈ ಇಲ್ಲಿ ಸೇರಿರುವ ಅವರ ಅಭಿಮಾನಿಗಳು ಯಾವುದೇ ಕಾರ್ಯಕ್ರಮಕ್ಕೆ ಕರೆದಾಗ ಅವರನ್ನು ನಿರಾಶೆಗೊಳಿಸುವ ಹಾಗಿಲ್ಲ. ಇವರು ಮಳೆಗಾಲದಲ್ಲಿ ಕೂಡ ಕಾರ್ಯಕ್ರಮಗಳಿಗೆ ಹೋಗಬೇಕಾಗ್ತದೆ ಮತ್ತು ಒಪ್ಪಿದ ಕಾರ್ಯಕ್ರಮಕ್ಕೆ ತಪ್ಪಿಸುವಂತೆ ಇಲ್ಲ. ಅವರು ಒಪ್ಪಿದ ಕಾರ್ಯಕ್ರಮಕ್ಕೆ ತಪ್ಪಿಸಿದ್ರು ಕೂಡ ಮುಂದಿನ ವರ್ಷ ಅವರನ್ನು ಕರೆಯುವುದು. ಇದು ಎರಡೇ ಜನ ಯಕ್ಷಗಾನದಲ್ಲಿ ಅದೃಷ್ಟವಂತರಿರೋದು, ಒಂದು ದಿವಾಕರ್ ರೈಯವರು, ಒಂದು ಪ್ರಜ್ವಲ್ ಕುಮಾರ್. ಅವರಿಬ್ಬರು ಕಾರ್ಯಕ್ರಮಕ್ಕೆ ಒಪ್ಪಿ ಬಾರದಿದ್ದರೂ ಮುಂದಿನ ಕಾರ್ಯಕ್ರಮಕ್ಕೆ ಅವರನ್ನು ಕರೆದೇ ಕರೆಯುತ್ತಾರೆ, ಸಂಘಟಕರು ಕರೆಯುತ್ತಾರೆ. ಇದಕ್ಕೆ ಎದುರು ಕೂತ ಡಾಕ್ಟರ್ ಶೈಲಜಾ ಅವರಿದ್ದಾರೆ, ಅವರು ಹೊರತಲ್ಲ, ನಾನು ಕೂಡ ಇದಕ್ಕೆ ಹೊರತಲ್ಲ. ಅವರು ಬಾರದಿದ್ದರೂ ಕೂಡ ಮುಂದಿನ ವರ್ಷ ಅವರನ್ನು ಕರೀತೇವೆ. ಹಾಗೆಂತ ಇನ್ನು ಮುಂದೆ ಆ ಥರ ನೀವು ಮಾಡುವಾಗಿಲ್ಲ. ಯಾಕೆಂದರೆ ಈ ಸನ್ಮಾನದಿಂದ ನಿಮ್ಮ ಹೊಣೆಗಾರಿಕೆ ಹೆಚ್ಚಿದೆ. ಈ ಕಲಾಭಿಮಾನಿಗಳನ್ನು ನಿರಾಶೆಗೊಳಿಸದಿರುವಂಥ ಒಂದು ಜವಾಬ್ದಾರಿ ನಿಮ್ಮ ಮೇಲೆ ಇದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೇನೆ. ಇವತ್ತು ಬೆಳಗಿನ ಕಾರ್ಯಕ್ರಮದಲ್ಲಿ, ಮಧ್ಯಾಹ್ನದ ಕಾರ್ಯಕ್ರಮದಲ್ಲಿ ಶ್ರೀಯುತ ಪಟ್ಲ ಸತೀಶ್ ಶೆಟ್ಟರು ಕೂಡ ಭಾಗವಹಿಸಿದ್ದರು. ಯಕ್ಷಧ್ರುವ ಪಟ್ಲ ಫೌಂಡೇಶನ್ನ ಮೂಲಕ ಯಕ್ಷಗಾನ ಕಲಾವಿದರ ಶ್ರೇಯಸ್ಸಿಗಾಗಿ ಸದಾ ಶ್ರಮಿಸ್ತಾ ಇರುವಂಥ ಒಬ್ಬ ಉತ್ತಮ ಕಲಾವಿದನೂ ಹೌದು, ಸಂಘಟಕನೂ ಹೌದು. ಅವರು ನನ್ನ ಮೇಲಿನ ಅಭಿಮಾನದಿಂದ ಮಾತನಾಡುವಾಗ ನನ್ನ ಬಗ್ಗೆ ಇವರು ಯಕ್ಷಗಾನದ ಕಲ್ಪವೃಕ್ಷ ಅಂತ ಹೇಳಿದ್ದಾರೆ. ಈಗ ದಿವಾಣ ಗೋವಿಂದ ಭಟ್ರು ಕೂಡ ಸ್ವಾಗತ ಭಾಷಣ ಮಾಡುವಾಗ ನನ್ನನ್ನು ಕಾಮಧೇನು ಅಂತ ಹೇಳಿದರು. ಪೂಜ್ಯ ಸ್ವಾಮೀಜಿಯವರ ಬ ಕೂಡ ಹಾಗೆ ಹೇಳಿದ ಕಾರಣ ನಾನು ಅದನ್ನು ಹೇಳಬಾರದು ಅಂತ ಇಲ್ಲಿ ಆಕ್ಷೇಪಿಸುವಾಗಿಲ್ಲ. ಸ್ವಾಮಿಗಳು ಹೇಳದಿದ್ದರೆ ನಾನು ಹೇಳ್ತಿದ್ದೆ, ಇನ್ನು ಮುಂದೆ ಹಾಗೆ ನನ್ನನ್ನು ಯಾರು ಕರಿಬೇಡಿ ಅಂತ. ಆದರೆ ಈಗ ಸ್ವಾಮಿಗಳೇ ಹೇಳಿದ ಕಾರಣ ನಾನು ಅದನ್ನು ಆಕ್ಷೇಪಿಸುವಾಗಿಲ್ಲ. ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ಗೋಮಾಂಸ ಭಕ್ಷಕರು ಕೂಡ ಕಾಮಧೇನುವಿನ ಬಗ್ಗೆ ವಿಶ್ಲೇಷಣೆ ಮಾಡಲಿಕ್ಕೆ ಹೊರಡಿದ್ದಾರೆ. ನಾನು ಜಾತ್ಯಾತ ನಿಲುವಿ ಜಾತ್ಯತೀತ ನಿಲುವಿನಲ್ಲಿ ವಿಶ್ವಾಸವಿರಿಸಿದವ, ಯಾರದೇ ವ್ಯಕ್ತಿಯ ಆಹಾರ ಪದ್ಧತಿಯ ಬಗ್ಗೆ ನಾನು ಆಕ್ಷೇಪಿಸುವುದಲ್ಲ. ಆದರೆ ಕಾಮಧೇನುವಿನ ಬಗ್ಗೆ ವಿಶ್ಲೇಷಣೆ ಮಾಡಲಿಕ್ಕೆ ಅವರು ಸರಿಯಾದ ಜನ ಅಲ್ಲ, ಅಷ್ಟೇ ನಾನು ಹೇಳ್ತಾ ಇರೋದು. ಇದು ಎಲ್ಲಿವರೆಗೆ ಅಂದರೆ ಕಾಮಧೇನು ಹೊಲಸು ತಿಂತದೆ. ಹಾಗೆ ಹೇಳೋರ ಮನೆ ಎಮ್ಮೆ ಕಳೆದ ಎರಡು ವರ್ಷಗಳ ಹಿಂದೆವರೆಗೂ ಹೊಲಸು ತಿಂತ ಇದ್ದದ್ದು ಅವರಿಗೆ ಬಹುಶಃ ಮರೆತು ಹೋಗಿರ್ಬೋದು. ಅದನ್ನು ನಾನು ಜ್ಞಾಪಿಸಲಿಕ್ಕೆ ಇಷ್ಟಪಡ್ತೇನೆ. ಇದು ಈಗ ದಿವಾಕರ್ ರೈಯವರ ವಿಷಯಕ್ಕೆ ಹೇಳೋದಿದ್ರೆ, ಒಬ್ಬ ಕಲಾವಿದ ತನ್ನ ಕಲಾ ಜೀವನದ ಸಂದರ್ಭದಲ್ಲಿ ಅಥವಾ ತನಗೆ ಸನ್ಮಾನಗಳಾದ ಸಂದರ್ಭದಲ್ಲಿ ನಾನು ಯಕ್ಷಗಾನದಲ್ಲಿ ಎಲ್ಲ ದನಿಗಳಿಗೆ ವಿಧೇಯನಾಗಿ ಮತ್ತು ಮ್ಯಾನೇಜ್ಮೆಂಟಿಗೆ ನಿಷ್ಠನಾಗಿ ಕಾರ್ಯನಿರ್ವಹಿಸಿದ್ದೇನೆ ಅಂತ ಹೇಳ್ತಾರೆ. ಆದರೆ ಅದನ್ನು ಹೇಳುವ ಅರ್ಹತೆ ಮತ್ತು ಅರ್ಹತೆ ಇರುವುದು ಆ ಮೇಳದ ದನಿಗಳಿಗೆ ಮಾತ್ರ. ಯಾಕೆಂದರೆ ಕಲಾವಿದರೇ ನಾನು ಮೇಳದ ದನಿಗಳಿಗೆ ಯಾವುದೂ ತೊಂದರೆ ಕೊಟ್ಟವನಲ್ಲ, ಅವರ ವಿಶ್ವಾಸಕ್ಕೆ ಪಾತ್ರನಾಗಿ ದುಡಿದಿದ್ದೇನೆ ಅಂತ ಹೇಳುವುದು ಅಷ್ಟು ಸರಿಯಲ್ಲ. ದಿವಾಕರಯ್ಯವರ ವಿಷಯದಲ್ಲಿ ಇವತ್ತೀಗ ಧರ್ಮಸ್ಥಳ ಮೇಳದ ಮ್ಯಾನೇಜರು ಧರ್ಮಸ್ಥಳ ಕ್ಷೇತ್ರದ ಪ್ರತಿನಿಧಿಯಾಗಿ ಬಂದು ಅವರಿಗೆ ತಮ್ಮ ಅಭಿನಂದನೆಯನ್ನು ಸನ್ಮಾನವನ್ನು ಸಲ್ಲಿಸಿದ್ದಾರೆ. ಇದು ಒಬ್ಬ ಕಲಾವಿದ ಹಿಂದಿನ ಮೇಳದಲ್ಲಿ ಯಾವ ರೀತಿ ದುಡಿದಿದ್ದಾನೆ, ಅವನ ಬಗ್ಗೆ ಮೇಳದ ಯಜಮಾನರಾಗಿದ್ದವರಿಗೆ ಯಾವ ರೀತಿಯ ವಿಶ್ವಾಸ ಉಳಿದಿದೆ ಅಂತ ಹೇಳುವುದನ್ನು ತೋರಿಸಿಕೊಡ್ತದೆ. ಹಾಗೆಯೇ ಬೆಳಗಿನ ಸಭೆಯಲ್ಲಿ ಎಡನೀರಿನ ಶ್ರೀ ರಾಘವೇಂದ್ರ ಕೆದಿಲಾಯರವರು ಕೂಡ ಹೇಳುವಾಗ ಹೇಳಿದರು, ದಿವಾಕರ್ ರೈಯವರು ಆ ಎಡನೀರು ಮೇಳದಲ್ಲಿ ಕಲಾವಿದನಾಗಿದ್ದಂಥ ಸಂದರ್ಭದಲ್ಲಿ ಯಾವ ರೀತಿ ನಡ್ಕೊಂಡಿದ್ದರು ಅಂತ ಪೂಜ್ಯ ಸ್ವಾಮೀಜಿಯವರು ಕೂಡ ತಮ್ಮ ಮಾತಿನಲ್ಲಿ ಹೇಳಿದರು. ಈ ರೀತಿ ಯಾವ ಮೇಳದಲ್ಲಿ ಕಲಾವಿದ ದುಡಿದಿದ್ದಾನ ಆ ಮೇಳದ ಯಜಮಾನರುಗಳು ಆ ಕಲಾವಿದನ ಬಗ್ಗೆ ಒಳ್ಳೆ ಮಾತನ್ನು ಹೇಳಿದರೆ ಅದನ್ನು ಖಂಡಿತವಾಗಿ ನಾವು ಒಪ್ಪಲೇಬೇಕು. ಒಪ್ ಒಪ್ತೇವೆ ಅಂತ ಹೇಳೋದನ್ನು ಎಲ್ಲರೂ ಕೂಡ ಕಲಾಭಿಮಾನಿಗಳು ಒಪ್ತೀರಿ ಅಂತ ನಾನು ಭಾವಿಸ್ತೇನೆ.
ಇನ್ನು ದಿವಾಕರ್ ರೈಯವರಿಗೆ ಎರಡು ಕಿವಿ ಮಾತನ್ನು ಹೇಳ್ತೇನೆ. ಒಂದು ಈಗಾಗಲೇ ಹೇಳಿದ್ದೇನೆ, ಅವರು ಕಲಾಭಿಮಾನಿಗಳು ಅವರನ್ನು ಕರೆದಾಗ ಖಂಡಿತವಾಗಿಯೂ ನಿರಾಶೆಗೊಳಿಸಬಾರದು. ಅದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಬದ್ಧತೆ ನಿಮಗಿದೆ, ನೀವು ಅದನ್ನು ಖಂಡಿತ ಮಾಡ್ತೀರಿ ಅಂತ ಹೇಳುವ ವಿಶ್ವಾಸ ಕೂಡ ನನಗಿದೆ. ಇನ್ನೊಂದು, ಅವರು ಭಾಳ ಭಾವಜೀವಿ, ಭಾಳ ಬೇಗ ಮೂಡ್ ಔಟ್ ಆಗುವಂಥ ಒಬ್ಬ ಕಲಾವಿದ. ಅವರಿಗೆ ರಂಗಸ್ಥಳದಲ್ಲಿ ಒಂದು ಸಣ್ಣ ಏನಾದರೂ ವ್ಯತ್ಯಾಸಗಳಾದರೂ ಕೂಡ ಮೂಡ್ ಔಟ್ ಆಗ್ತದೆ. ಅದು ಸ್ವಲ್ಪ ತಾಳ್ಮೆಯನ್ನು ಹೆಚ್ಚು ಇರಿಸಿಕೊಳ್ಬೇಕು. ಮತ್ತು ಯಾವುದೇ ಕಲಾವಿದನೊಟ್ಟಿಗೆ ನಾನು ವೇಷ ಮಾಡೋದಿಲ್ಲ ಅಂತ ಹೇಳುವಂಥ ಒಂದು ಧೋರಣೆಯನ್ನು ನೀವು ಬಿಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ. ಖಂಡಿತ ಅವರು ಅದನ್ನು ಮಾಡೋದಿಲ್ಲ ಅಂತ ಹೇಳುವ ವಿಶ್ವಾಸ ನನಗಿದೆ. ಯಾಕೆಂದರೆ ಅವರ ಅವರೀಗ ನನ್ನ ಬಗ್ಗೆ ಅವರಿಗಿರುವಂಥ ವಾತ್ಸಲ್ಯವನ್ನು ಹೇಳಿದ್ದಾರೆ. ಇಷ್ಟು ಅಭಿಮಾನ ಅವರಿಗೆ ನನ್ನ ಮೇಲೆ ಇರುವ ಕಾರಣ ನನ್ನ ಈ ಮಾತನ್ನು ಕೂಡ ಅವರು ಪೂರೈಸ್ತಾರೆ ಅಂತ ಹೇಳುವ ವಿಶ್ವಾಸದಿಂದ ಈ ಮಾತನ್ನು ಹೇಳ್ತಾ ಇದ್ದೇನೆ. ಇನ್ನು ಕೊನೆಯದಾಗಿ ನಾನು ಹೆಚ್ಚು ಮಾತನಾಡೋದಿಲ್ಲ. ಒಂದು ಜಬ್ಬರ್ ಸಮವರು ತಮ್ಮ ಅಭಿನಂದನಾ ಮಾತುಗಳನ್ನು ಆಡುವಾಗ ಆ ಅಭಿನಂದನಾ ಭಾಷಣದ ಕೊನೆಯಲ್ಲಿ ಹೇಳಿದ್ದಾರೆ, ದಿವಾಕರ್ ರೈಯವರ ಗೆ ಅವರ ಟೀಚರ್ ಒಬ್ಬರು ಅವರನ್ನು ಯಾವ ರೀತಿ ಹೇಳಿದ್ದಾರೆ ಅಂತ. ಆ ಥರದ ಸ್ವಲ್ಪ ಪೋಖರಿ ಬುದ್ಧಿ ಮತ್ತು ತುಂಟತನ ಎಲ್ಲ ಜಾಸ್ತಿ ಅಂತ ಹೇಳೋದನ್ನು ಜಬ್ಬರ್ ಸಮವರು ಹೇಳಿದ್ದಾರೆ. ಅದು ಅದನ್ನು ಸಹಿಸಿಕೊಂಡು ಕೂಡ ಅವರನ್ನು ಕಲಾಜೀವನಕ್ಕೆ ಪ್ರೋತ್ಸಾಹವನ್ನು ನೀಡುತ್ತಿರುವಂಥ ಅವರ ಶ್ರೀಮತಿ ಆರತಿಯವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತೇನೆ. ಯಾಕೆಂದರೆ ಇವರನ್ನು ಸಹಿಸಿಕೊಳ್ಳೋದು ಸ್ವಲ್ಪ ಕಷ್ಟ. ಹಾಗೆ ಅಂತ ನಾನು ಅವರ ಮೇಲೆ ಪ್ರೀತಿಯಿಂದಲೇ ಹೇಳ್ತಾ ಇರೋದು. ಅವರಿಗೆ ನಾನು ಈಗಾಗಲೇ ಹೇಳಿದೆ, ಅವರು ಸ್ವಲ್ಪ ಭಾವಜೀವಿ, ಮೂಡ್ ಔಟ್ ಆಗೋದು ಭಾಳ ಬೇಗ. ಆ ರೀತಿಯ ಮೂಡ್ ಔಟ್ ಆದಾಗ ಮತ್ತೆ ಆ ದಿನ ಅವರು ಸ್ವಲ್ಪ ಭಾಳ ಡಲ್ ಆಗಿರ್ತಾರೆ. ಇಂಥ ಸಂದರ್ಭದಲ್ಲಿ ಅವರನ್ನು ಹುರಿದುಂಬಿಸಿಕೊಂಡು ಅವರನ್ನು ಯಕ್ಷಗಾನದ ಬಗ್ಗೆ ಮತ್ತೆ ಮತ್ತೆ ಅವರನ್ನು ಪ್ರೋತ್ಸಾಹಿಸೋದು ಅವರ ಮನೆಯವರಿಗೆ ಭಾಳ ಕಷ್ಟದ ಕೆಲಸ ಆಗಿರ್ಬೋದು. ಅದನ್ನು ಅವರು ಚೆನ್ನಾಗಿ ನಿಭಾಯಿಸಿದ್ದಾರೆ. ಅದಕ್ಕಾಗಿ ನಾನು ಈ ಅಭಿನಂದನೆಗಳನ್ನು ಅವರಿಗೆ ಸಲ್ಲಿಸಿದ್ದು. ಅವರು ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಸಾಧಾರಣ ನಮ್ಮೊಟ್ಟಿಗೆ ಇದ್ದಾರೆ. ಮಾವೆ ದಿನಕರ್ ಭಟ್ರವರು ಭಾಷಣದಲ್ಲಿ ಹೇಳಿದರು, ಅರ್ವ ಕೊರಗಪ್ಪ ಶೆಟ್ಟರು ಅವರ ಬಗ್ಗೆ ಸ್ವಲ್ಪ ತುಂಟ, ಸ್ವಲ್ಪ ಪೋಖ್ರಿ ಅಂತ ಹೇಳಿದರು ಅಂತ ಹೇಳುವುದನ್ನು ಹೇಳಿದರು. ಇದು ಆರಂಭದ ದಿನಗಳಲ್ಲಿ ಇದ್ದದ್ದು ಹೌದು, ಆದರೆ ಈಗ ಅವರು ಪ್ರಬುದ್ಧ. ಆ ಆರಂಭದ ದಿನಗಳಲ್ಲಿ ಕೂಡ ಅವರು ಯಾರಿಗೆ ಗೌರವ ಕೊಡಬೇಕಾ ಅವರಿಗೆ ಗೌರವ ಕೊಡ್ತಾಯಿದ್ದರು. ಈ ನಮ್ಮ ಮೇಳದ ಚೌಕಿಯಲ್ಲಿ ಅವರನ್ನು ಅವರು ಸ್ವಲ್ಪ ಕೆಲವು ಹುಡುಗರನ್ನೆಲ್ಲ ಸೇರಿಸಿಕೊಂಡು ಮಾತಾಡೋದೆಲ್ಲ ಕೆಲವು ಸಾರಿ ಜಾಸ್ತಿ ಇತ್ತು, ಈಗಲ್ಲ, ಆರಂಭ ದಿನಗಳಲ್ಲಿ. ಆಗ ಅವರು ಅತ್ಯಂತ ಗೌರವಭಾವದಿಂದ ಕಾಣುವಂಥ ಕಾಣ್ತಾ ಇದ್ದಂಥ ಸಂಪಾಜೆ ಶೀನಪ್ರಯ್ಯವರು ಖಾಲಿ ಒಂದು ಶಬ್ದ ಮಾತ್ರ ಹೇಳ್ತಾ ಇದ್ದದ್ದು. ಅವರು ದಿವಾಕರ ಅಂತ ಅಷ್ಟೇ ಹೇಳಿದರೆ ಸೈಲೆಂಟ್ ಆಗ್ತಾ ಇದ್ದರು. ಅಂಥ ಒಂದು ಹಿರಿಯರಿಗೆ ಗೌರವ ಕೊಡುವಂಥ ಪ್ರವೃತ್ತಿಯನ್ನು ಆಗಿಂದಲೂ ಬೆಳೆಸಿಕೊಂಡು ಬಂದಿದ್ದಾರೆ. ಈಗಲೂ ಅವರಲ್ಲಿ ಆ ಪ್ರವೃತ್ತಿ ಇದೆ. ಅವರ ಕಲಾ ಜೀವನ ಇನ್ನಷ್ಟು ಯಶಸ್ವಿಯಾಗಲಿ, ಉಜ್ವಲವಾಗಲಿ, ಮುಂದಿನ ದಿನಗಳಲ್ಲಿ ಕಲಾಭಿಮಾನಿಗಳನ್ನು ಇನ್ನೂ ಹೆಚ್ಚು ರಂಜಿಸುವಂತಾಗಲಿ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಅವರಿಗೆ ನನಗೆ ಒಂದು ಗೌರವ ಸಮರ್ಪಣೆಯನ್ನು ಅವರಿಗೆ ಮಾಡಿದ್ದಾರೆ. ಅವರಿಗೆ ನನ್ನ ಮೇಲೆ ಎಷ್ಟು ಗೌರವ ಇದೆ ಅಂತ ಹೇಳೋದು ಅವರು ಹೇಳದಿದ್ದರೂ ನನಗೆ ಗೊತ್ತಿದೆ. ಈ ಕಾರಣಕ್ಕಾಗಿ ನಾನು ಕೂಡ ಅವರಿಗೆ ಹೆಚ್ಚಿನ ಒಂದು ಅವರ ಬಗ್ಗೆ ವಾತ್ಸಲ್ಯವನ್ನು ಹೊಂದಿದವನಾಗಿದ್ದೇನೆ. ಅವರು ಈಗ ಮಾತನಾಡುವಾಗ ಹೇಳಿದರು, ಕಳೆದ ವರ್ಷದ ಯಕ್ಷೋತ್ಸವಕ್ಕೆ ಅವರು ಭಾಗವಹಿಸಲಿಕ್ಕೆ ಆಗಲಿಲ್ಲ ಅಂತ. ಆದರೆ ಆ ಕೊರತೆಯನ್ನು ಈ ವರ್ಷದ ಅಭಿಮನ್ಯು ಪಾತ್ರದಲ್ಲಿ ಅದ್ಭುತವಾಗಿ ಮಾಡಿ ಅದನ್ನು ತುಂಬಿಸಿಕೊಟ್ಟಿದ್ದಾರೆ. ಮತ್ತು ದಿವಾಕರ್ ರೈಯವರ ಅಭಿಮನ್ಯು ಸೂಪರ್ ಅಂತ ಹೇಳುವಂಥ ಒಂದು ಹೊಗಳಿಕೆಯನ್ನು ಎಲ್ಲರಿಂದ ಪಡ್ಕೊಂಡಿದ್ದಾರೆ. ಈ ರೀತಿ ಒಂದು ನನ್ನ ಮೇಲೆ ಅಪಾರವಾದಂಥ ಗೌರವವನ್ನು ಹೊಂದಿದ್ದಾರೆ. ಮತ್ತು ದಿವಾಕರ್ ರೈಯವರ ವಿಷಯದಲ್ಲಿ ನಾನು ಕೂಡ ಅಷ್ಟೇ. ಈಗ ಸಾಮಾನ್ಯವಾಗಿ ನಾವು ಯಾವುದಾದ್ರು ವಿಷಯವನ್ನು ಬರೆಯುವಾಗ ಒಂದು ಪೇಪರಲ್ಲಿ ಮಾರ್ಜಿನ್ ಅಂತ ಇಡ್ತೇವೆ. ದಿವಾಕರ್ ರೈಯವರ ವಿಷಯದಲ್ಲಿ ನಾನು ಬರೆಯುವಾಗ ಇಡೀ ಪುಟವೇ ಮಾರ್ಜಿನ್ ಅದಕ್ಕೆ. ಹಾಗಾಗಿ ಅಂಥ ಒಬ್ಬ ನನಗೂ ಅವರ ಮೇಲೆ ಅತ್ಯಂತ ವಾತ್ಸಲ್ಯವುಳ್ಳಂಥ ಒಬ್ಬ ಕಲಾವಿದ. ಅವರ ಕಲಾ ಜೀವನ ಖಂಡಿತವಾಗಿ ಯಶಸ್ವಿಯಾಗಲಿ ಅಂತ ಮತ್ತೊಮ್ಮೆ ಹಾರೈಸ್ತೇನೆ. ಇಲ್ಲಿ ಈ ಯಕ್ಷ ದಿವಾಕರನ ರೈ ಕಾರ್ಯಕ್ರಮದ ಈ ಅಭಿನಂದನಾ ಕಾರ್ಯಕ್ರಮದ ಅಭಿನಂದನಾ ಸಮಿತಿಯ ಅಧ್ಯಕ್ಷರಾಗಿ ಶ್ರೀ ಸುಧಾಕರ್ ಪೈ ಮಾಣಿ, ಅಂದರೆ ಮಾಣಿಯವರವರು, ಬೆಂಗಳೂರಿನಲ್ಲಿರುವವರು, ವಕೀಲರು, ಅವರು ಗೌರವಾಧ್ಯಕ್ಷರಾಗಿ ನಿನ್ನೆಯಿಂದಲೇ ಬಂದು ಈ ಕಾರ್ಯಕ್ರಮದ ಮುತುವರ್ಜಿಯನ್ನು ವಹಿಸಿದ್ದಾರೆ. ಜೊತೆಗೆ ಅವರ ಯಕ್ಷಾಭಿಮಾನಿ ಮಿತ್ರರಾದಂಥ ಬೆಂಗಳೂರಿನ ಹಿರಿಯ ವಕೀಲರಾದ ವ್ಯಾಸರಾಯರು, ಶ್ರೀ ಸಿರಿಲ್ ಪಾಯಸ್ರವರು ಎಲ್ಲ ನಿನ್ನೆಯಿಂದಲೇ ಬಂದಿದ್ದಾರೆ. ಅವರಿಗೂ ಕೂಡ ದಿವಾಕರ್ ರೈಯವರ ಒಳ್ಳೆಯ ಅಭಿಮಾನಿಯವರು. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಕೃತಜ್ಞತೆಗಳನ್ನು, ಅವರ ಯಕ್ಷಾಭಿಮಾನಿ ಮಿತ್ರರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಇನ್ನು ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದವರು ದಿವಾಣ ಗೋವಿಂದ ಭಟ್ರು. ಅವರು ಈಗಾಗಲೇ ಅವರು ಯಾವ ರೀತಿ ಯಕ್ಷಗಾನಕ್ಕೆ ಸಂಬಂಧಿಸಿದವರು ಅಂತ ಹೇಳೋದನ್ನು ಹೇಳಿದ್ದಾರೆ. ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಅವರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಅದರೆಲ್ಲದರ ಜೊತೆಗೆ ಈ ಸಮಿತಿಯ ಕಾರ್ಯಾಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸಿದವರು ಶ್ರೀಮತಿ ವಿದ್ಯಾ ಕೋಳ್ಯೂರವರು. ಅವರ ಮಾಡಿದಂಥ ಕೆಲಸ ಮತ್ತು ಈ ಸಾಕ್ಷ್ಯಚಿತ್ರದ ಒಂದು ಸಂಪೂರ್ಣ ಮುತುವರ್ಜಿಯನ್ನು ವಹಿಸಿದ್ದಾರೆ. ಅದಲ್ಲದೆ ಇನ್ವಿಟೇಷನ್ ಪ್ರಿಂಟಿಂದ ಹಿಡಿದು ಪ್ರತಿಯೊಂದು ಕಾರ್ಯವನ್ನು ಅಷ್ಟೊಂದು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವರು ಅಲ್ಲ ಉತ್ತಮ ಸಂಘಟಕಿ ಅಂತ ಹೇಳೋದು ನಿರ್ವಿವಾದ. ಅವರು ಅದನ್ನು ಈಗಾಗಲೇ ಸಾಬೀತುಪಡಿಸಿದ್ದಾರೆ ಮತ್ತು ಈ ಕಾರ್ಯಕ್ರಮದಲ್ಲಿ ಕೂಡ ಅತ್ಯುತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಅವರಿಗೂ ಅಭಿನಂದನೆಗಳು. ಇನ್ನು ಸಮಿತಿಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸಿದ ಸೂರ್ಯನಾರಾಯಣ ಭಟ್ ಅವರು, ಅವರ ಬಗ್ಗೆ ಒಂದು ಮಾತು ಹೇಳಲೇಬೇಕು. ಯಾಕೆಂದರೆ ಇಲ್ಲಿ ಕ್ಯಾಟ್ರಿಂಗಿನ ಜವಾಬ್ದಾರಿಯನ್ನು ವಹಿಸಿದವರು ಕೋಳಿಯೂರಿನ ಬಾಬಣ್ಣ ಅಂತ ಹೇಳುವವರು. ಅವರು ನಿನ್ನೆ ರಾತ್ರಿ ನಿಧನರಾದರು. ಈ ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಚಿರಶಾಂತಿಯನ್ನು ಕೋರ್ತೇನೆ. ಅವರು ನಿನ್ನೆ ನಿಧನರಾದಾಗ ಒಮ್ಮೆ ಇಡೀ ಕಾರ್ಯಕ್ರಮದ ಊಟ ಉಪಚಾರದ ವ್ಯವಸ್ಥೆ ಅಸ್ತವ್ಯಸ್ತ ಆಗ್ತದಂತ ಹೇಳುವಂಥ ಒಂದು ಭಯ ಕಾಡತೊಡಗಿತ್ತು. ಆದರೆ ಸೂರ್ಯನಾರಾಯಣ ಭಟ್ರು ಅದನ್ನು ಸಮರ್ಥವಾಗಿ ನಿಭಾಯಿಸಿದ್ದಾರೆ. ರಾತ್ರಿ ಇಡೀ ನಿದ್ದೆ ಕೆಟ್ಟು ಇವತ್ತಿಗೆ ಬೇರೆ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಅದು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವರಿಗೂ ಅಭಿನಂದನೆಗಳು. ಇನ್ನಿಬ್ಬರು ದಿವಾಕರ್ ರೈಯವರ ವಾಸುದೇವರಂಗ ಭಟ್ರ ಮಾತಿನಲ್ಲಿ ಹೇಳುವುದಿದ್ದರೆ ಪ್ರಚಂಡ ಅಭಿಮಾನಿಗಳು. ಒಂದು ಗೋಪಾಲಕೃಷ್ಣ ಭಟ್ ಕೈರಂಗಳ, ಇನ್ನೊಬ್ಬರು ಪ್ರಶಾಂತ್ ಶೆಟ್ಟಿ ಮುಚ್ಚೂರು. ಇವರಿಬ್ಬರು ಕೂಡ ದಿವಾಕರ್ ರೈಯವರ ಅಭಿಮಾನಿಗಳು. ನಿಜವಾಗಿ ಒಬ್ಬ ಸ್ನೇಹಿತನ ಕಾರ್ಯಕ್ರಮದಲ್ಲಿ ಯಾವ ರೀತಿ ಕಾರ್ಯನಿರ್ವಹಿಸಬೇಕು ಅಂತ ಹೇಳುವುದನ್ನು ಇತರರಿಗೆ ಮಾರ್ಗದರ್ಶನವಾಗುವಂತೆ ಕಾರ್ಯನಿರ್ವಹಿಸಿದ್ದಾರೆ. ಅವರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನೆರವೇರಿದೆ. ಎಲ್ಲದಕ್ಕೆ ತಿಲಕಪ್ರಾಯವಂತೆ ಈ ಸಭೆಯನ್ನು ಚಂದಗಾಣಿಸಿಕೊಟ್ಟಿದ್ದು ಪರಮಪೂಜ್ಯ ಸ್ವಾಮೀಜಿಯವರ ಉಪಸ್ಥಿತಿ, ಅವರ ಅನುಗ್ರಹ ಮತ್ತು ಪೂಜ್ಯ ಬ್ರಹ್ಮೈಕ್ಯ ಪೂಜ್ಯ ಕೇಶವಾನಂದ ಭಾರತಿ ಮಹಾಸ್ವಾಮಿಗಳವರ ಕೃಪಾ ಕಟಾಕ್ಷಕ್ಕೆ ಗುರಿಯಾಗಿದ್ದಂಥ ಒಬ್ಬ ಕಲಾವಿದ ದಿವಾಕರ್ ರೈಯವರು. ನಾನು ಕೂಡ ಪೂಜ್ಯ ಸ್ವಾಮೀಜಿಯವರ ಶಿಷ್ಯ. ಹಾಗಾಗಿ ಅವರು ಯಕ್ಷಗಾನವನ್ನು ಎಷ್ಟು ಪ್ರೀತಿಸ್ತಾ ಇದ್ದರು, ಯಕ್ಷಗಾನ ಕಲಾವಿದರನ್ನು ಎಷ್ಟು ಪ್ರೀತಿಸ್ತಾ ಇದ್ದರು ಅಂತ ಹೇಳೋದು ನಮಗೆಲ್ಲ ತಿಳಿದಂಥ ವಿಷಯ. ಹಾಲಿ ಪೀಠಾಧೀಶರಾದ ಶ್ರೀ ಶ್ರೀ ಸಚ್ಚಿದಾನಂದ ಭಾರತೀ ಸ್ವಾಮಿಗಳವರು ಕೂಡ ಯಕ್ಷಗಾನ ಕಲಾವಿದರ ಬಗ್ಗೆ ವಿಶೇಷವಾದಂಥ ಒಂದು ಒಂದು ಪ್ರೀತಿಯನ್ನು ಹೊಂದಿದಂಥ ಒಬ್ಬ ಸ್ವಾಮೀಜಿಯವರು. ಸಾಧಾರಣ ಯಕ್ಷಗಾನದ ಕಲಾವಿದರು ಯಾರೇ ತಮ್ಮ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಕರೆದಾಗ ಖಂಡಿತವಾಗಿ ಆ ಕಾರ್ಯಕ್ರಮದಲ್ಲಿ ಇದ್ದೇ ಇರ್ತಾರೆ. ಮತ್ತು ಒಂದು ವಿಶೇಷ ಅಂದರೆ ಸ್ವಾಮೀಜಿಯವರಿಗೆ ಯಾವುದೇ ಕಾಣಿಕೆಯನ್ನು ಆ ಸಂದರ್ಭದಲ್ಲಿ ಸಲ್ಲಿಸಿದರೂ ಆ ಕಾಣಿಕೆಯನ್ನು ಅವರು ಆ ಕಲಾವಿದನಿಗೆ ಹಿಂದೆ ಕೊಟ್ಟು ತಾನು ಆ ಕಾರ್ಯಕ್ರಮದಲ್ಲಿ ಕಲಾವಿದನನ್ನು ಆಶರಿಸುವ ಆಶೀರ್ವದಿಸುವಂಥ ಒಂದು ದೊಡ್ಡ ಗುಣವನ್ನು ಹೊಂದಿದವರು. ಅವರ ಕೃಪಾ ಕಟಾಕ್ಷ ನಮ್ಮ ಮೇಲೆ ಸದಾ ಇರಲಿ ಅಂತ ಹಾರೈಸುತ್ತಾ, ಇನ್ನು ಒಂದು ಯಕ್ಷಗಾನ ಪ್ರಸಂಗ ನಡೀಲಿಕ್ಕಿದೆ. ಅಲ್ಲಿ ಭಾಳ ಹೊತ್ತಾಗ್ಬೋದಾ ಅಂತ ಒಂದು ಭಾಳ ಜನಕ್ಕೆ ಸಂಶಯ ಇದೆ. ಆದರೆ ಕಲಾವಿದರು ಅತಿ ಚುಟುಕಾಗಿ, ಅಂದರೆ ಯಾವುದೇ ಕೊರತೆ ಬಾರದ ರೀತಿಯಲ್ಲಿ ಸ್ಪೀಡಾಗಿ ಆ ಒಂದು ಕಾರ್ಯವನ್ನು ಮುಗಿಸ್ತಾರೆ ಅಂತ ಹೇಳುವಂಥ ವಿಶ್ವಾಸದೊಂದಿಗೆ ತಾವೆಲ್ಲರೂ ಆ ಕಾರ್ಯಕ್ರಮದ ಕೊನೆಯವರೆಗೂ ಇರಬೇಕು ಅಂತ ಈ ಸಂದರ್ಭದಲ್ಲಿ ಹಾರೈಸುತ್ತಾ, ನನ್ನನ್ನು ಗೌರವಿಸಿದ್ದಕ್ಕಾಗಿ ದಿವಾಕರ್ ರೈಯವರಿಗೂ ಅವರ ಶ್ರೀಮತಿಯವರಿಗೂ ಅವರ ಮಕ್ಕಳಿಗೂ ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.